ದ್ರೋಣನು, ಹೌದು, ಈ ಮೂವರು ನನ್ನನ್ನು ದಾಟಿ ಹೋಗಿರುವರು. ನೀನು ನಿನ್ನ ಭಾವನ ಕೂದಲು ಕೊಂಕಲೂ ಬಿಡುವುದಿಲ್ಲ ಎಂಬ ಪ್ರತಿಜ್ಞೆಯ ಜವಾಬ್ದಾರಿಯನ್ನು ಮರೆಯದೆ ಅವನನ್ನು ರಕ್ಷಿಸಿಕೊ. ನಾನು ಇಡೀ ಪಾಂಡವ ಸೈನ್ಯವನ್ನು ಬೆಳಗ್ಗಿನಿಂದ ತಡೆದು ನಿಲ್ಲಿಸಿದ್ದೇನೆ. ಅದನ್ನು ನೀನು ಗಮನಿಸುವುದಿಲ್ಲ. ಈಗ ನೀನೇ ನಿನ್ನ ಹೆಂಬೇಡಿ ಜಯದ್ರಥನನ್ನು ಕಾಯ್ದುಕೊಳ್ಳಬೇಕು. ಶಂಕರನ ವರದಿಂದಾಗಿ ಒಂದು ದಿನ ಅವನು ಪಾಂಡವರನ್ನು ತಡೆಯಲು ಸಾಧ್ಯವಾಯಿತು. ಆದರೆ ಈಗ ಅವನು ನಡು ನೀರಿನಲ್ಲಿ ಕಳೆದು ಹೋದ ದೋಣಿಯಂತಾಗಿದ್ದಾನೆ. ಶಕುನಿಯ ಸಹಾಯದಿಂದ ದ್ಯೂತದಲ್ಲಿ ಗೆದ್ದಂತಲ್ಲ ಯುದ್ಧದಲ್ಲಿ ಗೆಲ್ಲುವುದು. ಜಯದ್ರಥನನ್ನು ಕಾಯ್ದುಕೊಳ್ಳುವೆನೆಂದು ಪ್ರತಿಜ್ಞೆ ಮಾಡಿರುವ ದುರ್ಯೋಧನ ಮಹಾರಾಜನಿಗೆ ಸೋಲುವ ಸಂಭಾವ್ಯತೆ ಇರುತ್ತದೆ. ಪಾಂಡವ ವಿರುದ್ಧವಾಗಿ ನೀನೆಸೆದ ದ್ಯೂತದ ದಾಳಗಳೇ ಈಗ ಕ್ರೂರ ಬಾಣಗಳಾಗಿ ಬಂದು ನಿನ್ನನ್ನು ಕಾಡುತ್ತಿದೆ. ಯುಧಿಷ್ಠಿರನಿಗೆ ಮಾಡಿದ ಮೋಸದ ಫಲವನ್ನು ನಿನಗೆ ತಂದು ಉಣಿಸುತ್ತಿವೆ. ಇಂದಿನ ಪಣ ಜಯದ್ರಥನ ಪ್ರಾಣ. ರಣರಂಗವೆಂಬ ಭಗವಂತನೆಂಬ ಈ ಆಸ್ಥಾನದಲ್ಲಿ ದಾಳವೆಸೆಯಲು ಶಕುನಿಯನ್ನು ಎಲ್ಲಿಂದ ತರುತ್ತೀಯ? ನೀನೇ ದಾಳವೆಸೆಯಬೇಕು. ಫಲ ಏನಾಗುತ್ತದೆಯೋ ಗೊತ್ತಿಲ್ಲ. ನನ್ನಿಂದಾದಷ್ಟು ಮಾಡಿರುವೆ, ಇನ್ನು ನನ್ನಿಂದ ಸಾಧ್ಯವಿಲ್ಲ. ನೀನೇ ಅಲ್ಲಿಗೆ ಹೋಗಿ ಸಾಧ್ಯವಿರುವುದನ್ನು ಮಾಡು. ನೀನು, ದುಶ್ಯಾಸನ, ರಾಧೇಯ, ಎಲ್ಲ ಮಹಾಯೋಧರು ಇನ್ನೂ ಅನೇಕರಿರುವರು. ಅವರೆಲ್ಲರೂ ನಿನಗಾಗಿ ಸಾಯಲು ಸಿದ್ಧರಾಗಿರುವರಲ್ಲ, ಇನ್ನೇನು ಬೇಕು? ಪಾಂಡವ ಸೇನೆ ಒಮ್ಮೆಲೇ ನಿಮ್ಮ ಮೇಲೆ ನುಗ್ಗದಂತೆ ಕಾಯಲು ನಾನು ಇಲ್ಲಿರಬೇಕು. ಈಗ ನಿಮ್ಮೆಲ್ಲರ ವಿರುದ್ಧ ಅವರಿರುವುದು ಮೂವರೇ ಜನ. ಹೋಗು, ಜಯದ್ರಥನನ್ನು ಅರ್ಜುನನ ಕೋಪಾಗ್ನಿಯಿಂದ ರಕ್ಷಿಸಲು ನಿನ್ನಿಂದಾಗುವುದನ್ನು ಮಾಡು ಎಂದನು. ದುರ್ಯೋಧನನು ಹಿಂತಿರುಗಿ ಹೋಗುತ್ತಾ ದಾರಿಯಲ್ಲಿ ಕಂಡ ಯುಧಾಮನ್ಯು ಮತ್ತು ಉತ್ತಮೌಜಸ್ ಇಬ್ಬರನ್ನೂ ಎದುರಿಸಲು ನಿರ್ಧರಿಸಿದನು. ಚೆನ್ನಾಗಿ ಯುದ್ಧ ಮಾಡಿದರೂ ಇಬ್ಬರ ಎದುರು ಅವನ ಕೈ ಸಾಗಲಿಲ್ಲ. ಶಲ್ಯನ ರಥ ಎತ್ತಿಕೊಂಡು ಅಲ್ಲಿಂದ ಪಲಾಯನ ಮಾಡಬೇಕಾಯಿತು. ರಾಧೇಯನಿಗೂ ಭೀಮನಿಗೂ ಇತ್ತ ದ್ವಂದ್ವ ಯುದ್ಧ ನಡೆಯಿತು. ಭೀಮ ರಾಧೇಯನನ್ನು ನಿವಾರಿಸಿಕೊಂಡು ಅರ್ಜುನನಿದ್ದೆಡೆಗೆ ಹೋಗಲು ತವಕಿಸುತ್ತಿದ್ದನು. ಆದರೆ ರಾಧೇಯನು ಬಿಡುತ್ತಿರಲಿಲ್ಲ. ಅವನ ಮುಖದಲ್ಲಿರುವ ಸುಂದರ ನಗೆ ಭೀಮನಿಗೆ ಇರಿಸುಮುರುಸು ಉಂಟು ಮಾಡುತ್ತಿತ್ತು. ಸಾಧ್ಯವಾದಷ್ಟು ಭಯಂಕರವಾಗಿ ಹೋರಾಡಿದರೂ ಭೀಮನ ಕವಚವನ್ನು ರಾಧೇಯನು ಭೇದಿಸಿಬಿಟ್ಟಿದ್ದನು. ಅವನ ಹೋರಾಟವು ಕುಂಠಿತವಾಗುತ್ತಾ ಬಂದಿತ್ತು. ಭೀಮನಿಗೆ ಹುಚ್ಚು ಹಿಡಿದಂತಾಗಿ ರಾಧೇಯನ ರಥವನ್ನೊಡೆದು ಬಿಲ್ಲನ್ನು ಕತ್ತರಿಸಿ ಅವನೆದೆಗೆ ಚೂಪಾದ ಬಾಣವೊಂದರಿಂದ ಗಾಯ ಮಾಡಿದನು. ರಾಧೇಯನು ಬೇರೊಂದು ರಥವನ್ನು ಹತ್ತಿಕೊಂಡು ಅಲ್ಲಿಂದ ಹೊರಟು ಹೋಗಬೇಕಾಯಿತು.
ಕೆಲವೇ ಕ್ಷಣಗಳಲ್ಲಿ ಹಿಂತಿರುಗಿದ ಅವನ ಸುಂದರ ನಗೆಯು ಮಾಯವಾಗಿತ್ತು. ಬದಲಿಗೆ ಸಿಟ್ಟು ಬಂದಿತ್ತು. ಈ ಸಲ ಅವನು ಭೀಮನನ್ನು ಮುಗಿಸಿಬಿಡುವನೆಂದು ಧಾರ್ತರಾಷ್ಟ್ರರು ಎಣಿಸಿದರು. ಇಬ್ಬರೂ ಹಿಂದೆಂದೂ ಇಲ್ಲದಂತೆ ಹೋರಾಡಿದರು. ತಾವು ಪಾಂಡವರೆಲ್ಲ ಅನುಭವಿಸಿದ ಕಷ್ಟಗಳನ್ನೆಲ್ಲ ನೆನಪಿಸಿಕೊಂಡ ಭೀಮನು ಈ ತನ್ನ ದಾಯಾದಿಯ ಸ್ನೇಹಿತನನ್ನು ಮುಗಿಸಿಬಿಡಬೇಕೆಂದುಕೊಂಡನು. ಅದೊಂದು ಭೀಕರವಾದ ದ್ವಂದ್ವ ಯುದ್ಧವಾಗಿದ್ದಿತು. ನೋಡುತ್ತಿದ್ದ ದುರ್ಯೋಧನನು ಪಕ್ಕದಲ್ಲಿದ್ದ ತನ್ನ ದುರ್ಜಯನಿಗೆ, ದುರ್ಜಯ, ಹೋಗು, ರಾಧೇಯನಿಗೆ ಸಹಾಯ ಮಾಡು, ಆ ಕಾಡು ಪ್ರಾಣಿ ಅವನಿಗೆ ತುಂಬ ತೊಂದರೆ ಕೊಡುತ್ತಿದೆ ಎನ್ನಲು ದುರ್ಜಯನು ಭೀಮನ ಮೇಲೆ ಬಿದ್ದನು. ಧಾರ್ತರಾಷ್ಟ್ರರು ಯಾರೇ ಎದುರಿಸಲಿ ಅದು ಭೀಮನಿಗೆ ಉತ್ಸಾಹ ತುಂಬುತ್ತಿತ್ತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತೆ.